ನಮಸ್ತೆ. ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ, ಕೃಷ್ಣ ಪಕ್ಷ, ಸೌರಮಾನ ಪ್ರಕಾರ ವೈಕಾಸಿ ತಿಂಗಳು ಆರನೇ ತಾರೀಕು. ಇವತ್ತು ಕಾಲಾಷ್ಟಮಿ ಇದೆ, ಸದಾ ಶಿವಾಷ್ಟಮಿ ಇದೆ. ಅಂದರೆ ಇವತ್ತಿರುವ ಈ ಅಷ್ಟಮಿ ದಿನವನ್ನು ಆ ರೀತಿ ಕೊಂಡಾಡುತ್ತೀವಿ. ಮಿಥುನಾಯನ ಇವತ್ತು ಧನಿಷ್ಠ ನಕ್ಷತ್ರ ಇರುವವರೆಗೂ, ಅಂದರೆ ಧನಿಷ್ಠ ನಕ್ಷತ್ರ ಬೆಳಗ್ಗೆಯಿಂದ ಸಂಜೆ ಏಳು ಗಂಟೆ ಮೂವತ್ತೆರಡು ನಿಮಿಷ ನಾಲ್ಕು ಸೆಕೆಂಡ್ವರೆಗಿದೆ. ಪ್ರಾಣನಾಶ, ಹಂಗಾಗಿ ಶುಭವಾಗಿಲ್ಲ, ಶುಭ ಕಾರ್ಯಗಳಕ್ಕಲ್ಲ ಇವತ್ತು. ಅದರಲ್ಲೂ ಮಂಗಳವಾರವೂ ಕೂಡಿ ಬಂದಿದೆ. ಆಮೇಲೆ ಬರುವಂಥ ಅಂದರೆ ಸಂಜೆ ಮೇಲೆ ಪರವಾಗಿಲ್ವಾ ಏನ ಅಂತ ಕೇಳಿದರೆ ಶತಭಿಷ ನಕ್ಷತ್ರ ಮರಣವೂ ಮೃತ್ಯು ಕೊಡುತ್ತದೆ, ಆದ್ದರಿಂದ ಅದು ಶುಭವಲ್ಲ. ಹಂಗಾಗಿ ಈ ದಿನ ಪೂರ್ತಿ ಅಪಾಯಕಾರಿ ದಿನ, ಸಾಹಸ ಮಾಡೋಕ್ಕೆ ಹೋಗಬೇಡಿ. ಆಪರೇಷನ್ ಇರಬಾರದು, ಮಕ್ಕಳನ್ನ ಆಪರೇಷನ್ ಮಾಡಿ ತೆಗೆಯುವಂಥದ್ದು ಬೇಡ. ಇದೆಲ್ಲ ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ನಂತರ ನೋಡುವಂಥ ವಿಷಯ ಏನು ಅಂತಂದರೆ, ಇವತ್ತು ಮಿಥುನ ರಾಶಿಯವರಿಗೆ ಇರೋದರಲ್ಲಿ ಜಾಸ್ತಿ ತೊಂದರೆ ಇದೆ. ಅಂದರೆ ಐದು ಐವತ್ತ್ಮೂರರಿಂದ ಇರುವ ಏಳು ಮೂವತ್ತೈದುವರೆಗೂ, ಆಮೇಲೆ ಕರ್ಕಾಟಕ ರಾಶಿಗೆ. ಇವತ್ತಿನ ರಾಶಿ ಮಕರ ರಾಶಿ ಬೆಳಗ್ಗೆ ಏಳು ಮೂವತ್ತೈದುವರೆಗೂ, ಆ ನಂತರ ಕುಂಭರಾಶಿ. ಇವತ್ತಿನ ದಿನದಲ್ಲಿ ಐದು ಐವತ್ತ್ಮೂರರಿಂದ ಏಳು ಮೂವತ್ತೈದುವರೆಗೂ ಧನಿಷ್ಠ ನಕ್ಷತ್ರ ಎರಡನೇ ಪಾದ ಮಕರ ರಾಶಿ. ಇಷ್ಟಕ್ಕೆ ಮಕರ ರಾಶಿ ಮುಗೀತದೆ. ಏಳು ಮೂವತ್ತೈದರಿಂದ ಮಧ್ಯಾಹ್ನ ಒಂದು ಮೂವತ್ತೈದುವರೆಗೂ ಧನಿಷ್ಠ ನಕ್ಷತ್ರ ಮೂರನೇ ಪಾದ ಕುಂಭರಾಶಿ. ಆ ನಂತರ ಸಂಜೆ ಏಳು ಮೂವತ್ತೆರಡುವರೆಗೂ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಕುಂಭರಾಶಿ. ಸಂಜೆ ಏಳು ಮೂವತ್ತೆರಡು ಮೇಲೆ ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಶತಭಿಷ ನಕ್ಷತ್ರ ಒಂದನೇ ಪಾದ ಕುಂಭರಾಶಿ. ರಾತ್ರಿ ಒಂದು ಇಪ್ಪತ್ತೇಳರ ಮೇಲೆ ಶತಭಿಷ ನಕ್ಷತ್ರ ಎರಡನೇ ಪಾದ ಕುಂಭರಾಶಿ. ಈ ರೀತಿಯಾದ ಈ ದಿನದಲ್ಲಿ ಮಂಗಳವಾರವು ಕೂಡಿ ಬಂದಿದೆ. ಹಂಗಾಗಿ ಶುಭ ದಿನವಾಗಿ ಬೇರೆ ಇಲ್ಲ. ಆದ್ದರಿಂದ ಯಾವ ಮುಹೂರ್ತ ಕಾರ್ಯಗಳು, ಪ್ರಾರಂಭ ಕಾರ್ಯಗಳು ಅಂದರೆ ನೂತನ ಕಾರ್ಯಗಳು ಇಲ್ಲ. ಆದರೂ ಇರೋದರಲ್ಲಿ ಏನಕ್ಕಾದರೂ ಎಮರ್ಜೆನ್ಸಿಗೆ ಬೇಕು ಅಂದರೆ ಒಳ್ಳೆ ಟೈಮ್ ಬೇಕು ಅಂತಂದರೆ ಬೆಳಗ್ಗೆ ಐದು ಐವತ್ತ್ಮೂರರಿಂದ ಎಂಟು ಇಪ್ಪತ್ತ್ನಾಲ್ಕು, ಬೆಳಗ್ಗೆ ಹತ್ತು ನಲವತ್ತ್ಮೂರರಿಂದ ಮೂರು ಇಪ್ಪತ್ತಾರು ಮಧ್ಯಾಹ್ನ, ಸಂಜೆ ಐದು ಐದರಿಂದ ರಾತ್ರಿ ಒಂಬತ್ತು ಇಪ್ಪತ್ತಾರು, ರಾತ್ರಿ ಹತ್ತು ಐವತ್ನಾಲ್ಕರಿಂದ ರಾತ್ರಿ ಎರಡು ಮೂವತ್ತೆರಡು, ಈ ರೀತಿಯಾಗಿ ಇವತ್ತಿನ ದಿನವಿದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಹತ್ತೊಂಬತ್ತು ನಿಮಿಷದ ಮೇಲೆ ಶುಭವಾಗಿದೆ.
ಶುಭ ಅಂತಂದರೆ ಮುಹೂರ್ತ ಕಾರ್ಯಗಳು ಮಾಡೋಕ್ಕಲ್ಲ ಈ ಸಮಯಗಳು. ಎಮರ್ಜೆನ್ಸಿ ಕಾರ್ಯಗಳು ಆಸ್ಪತ್ರೆ, ಕೋರ್ಟು ಇಂಥದಕ್ಕೂ ಮಾತ್ರನೇ. ಅದರಲ್ಲೂ ಇರೋದರಲ್ಲೇ ಕೆಟ್ಟ ಟೈಮು ಅಂತಂದರೆ ಬೆಳಿಗ್ಗೆ ಎಂಟು ಇಪ್ಪತ್ತಾರರಿಂದ ಒಂಬತ್ತು ಹದಿನೆಂಟು ದುರ್ಮುಹೂರ್ತ. ಬೆಳಗ್ಗೆ ಒಂಬತ್ತು ಐದರಿಂದ ಹತ್ತು ನಲವತ್ತೊಂದುವರೆಗೂ ಯಮಗಂಡ ಕಾಲ. ಮಧ್ಯಾಹ್ನ ಮೂರು ಇಪ್ಪತ್ತೆಂಟರಿಂದ ಸಂಜೆ ಐದು ಮೂರುವರೆಗೂ ರಾಹುಕಾಲ. ಮಧ್ಯಾಹ್ನ ಮೂರು ಇಪ್ಪತ್ತೆಂಟನ ಮೇಲೆ ಐದು ಮೂರುವರೆಗೂ ದೇವಿ ಪೂಜೆ ಮಾಡ್ಬೋದು, ಅದಕ್ಕೂ ತೊಂದರೆ ಇಲ್ಲ. ರಾತ್ರಿ ಒಂಬತ್ತು ಇಪ್ಪತ್ತೆಂಟರಿಂದ ರಾತ್ರಿ ಹತ್ತು ಐವತ್ತೆರಡುವರೆಗೂ ವಿಷಕಾಲ. ರಾತ್ರಿ ಎರಡು ಮೂವತ್ತ್ನಾಲ್ಕರಿಂದ ಬೆಳಗಿನ ಜಾವ ಅಂದರೆ ಲೇಟ್ ನೈಟು ಅಲ್ಲಿಂದ ಬೆಳಗಿನ ಜಾವ ನಾಲ್ಕು ಗಂಟೆ ಏಳು ನಿಮಿಷದವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ ಅಶುಭವಾಗಿದೆ, ಹಂಗಾಗಿ ಶುಭವಾಗಿಲ್ಲ. ಈ ರೀತಿಯಾಗಿ ಇವತ್ತಿನ ದಿನ ಇರೋದರಿಂದ ಯಾವ ಕಾರ್ಯಕ್ಕೂ ತಕ್ಕಂತಲ್ಲ. ದಿನನಿತ್ಯ ಮಾಡುವ ಕಾರ್ಯಗಳಿಗೆ ತೊಂದರೆ ಇಲ್ಲ. ಈಗ ಮಕ್ಕಳು ಹೆಂಗೆ ದಿನ ಸ್ಕೂಲ್ಗೆ ಹೋಗ್ತಾರೆ ಆ ರೀತಿ ಹೋಗ್ಬೋದು. ಆದರೂ ಮಳೆ ಬಿದ್ದಿದೆ, ಸ್ವಲ್ಪ ಎಚ್ಚರವಾಗಿ ಮಕ್ಕಳನ್ನ ಕಳಿಸಿ. ವ್ಯಾಪಾರ ಮಾಡುವವರು ಕೂಡ ಸ್ವಲ್ಪ ಎಚ್ಚರ. ಆಪರೇಷನ್ ಮಾಡುವ ವಿಷಯಗಳಲ್ಲಿ ಗಮನ ತಗೋಬೇಕು, ಯಾಕೆಂದರೆ ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ಅದರಲ್ಲಿ ನಾವು ತಲೆ ಹಾಕಲ್ಲ. ಆದರೂ ಎಕ್ಸ್ಕ್ಯೂಸ್ ಕೇಳ್ಕೋಬೋದು, ನಮ್ಮ ನಂಬಿಕೆ ಪ್ರಕಾರ ಇನ್ನೊಂದು ದಿನ ಇಟ್ಕೋಬೋದು. ಈ ರೀತಿ ಮೇಂಟೈನ್ ಮಾಡ್ಕೊಳ್ಳಿ. ಆದರೂ ಈ ದಿನ ಶುಭ ದಿನವಾಗಿ ಇಲ್ಲದೇ ಇರೋದರಿಂದ ಈ ದಿನದಲ್ಲಿ ತಾರಾಬಲ ಚಂದ್ರಬಲ ಕೂಡ ಅಲ್ಲಿ ಕೆಲಸ ಮಾಡೋದಿಲ್ಲ. ಆದ್ದರಿಂದಾಗಿ ಇವತ್ತಿನ ವಿಶೇಷಕ್ಕಾಗಿ ತಾರಾಬಲ ಚಂದ್ರಬಲವು ನಮಗೆ ಅನುಕೂಲಕರವಾಗಿ ಇದ್ದರೂ ಉಪಯೋಗ ಇಲ್ಲ ಅನ್ನೋ ವಿಷಯಕ್ಕಾಗಿ ಕಾರಣಕ್ಕಾಗಿ ಇವತ್ತು ಯಾವ ಮುಹೂರ್ತ ಕಾರ್ಯಗಳು ಇಟ್ಕೋಬೇಡಿ. ಎಚ್ಚರವಾಗಿದ್ದರೆ ದೋಷಗಳನ್ನು ನಾವು ದೂರ ಮಾಡ್ಬೋದು, ಖಂಡಿತ ಮಾಡ್ಕೋಬೋದು, ನಮ್ಮ ಕೈಯಲ್ಲಿದೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.